ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಈ ದಿನ ಜಗನ್ಮಾತೆ ಅಕ್ಕಮಹಾದೇವಿ ತಾಯಿಯವರ ಒಂದು ವಚನವನ್ನು ನಾವು ನೋಡೋಣ. ಉಸಿರಿನ ಪರಿಮಳವಿರಲು ಕುಸುಮದ ಹಂಗೆ ಕಯ್ಯ, ಉಸಿರಿನ ಪರಿಮಳವಿರಲು ಕುಸುಮದ ಹಂಗೆ ಕಯ್ಯ, ಶಮೆ ದಮೆ ಶಾಂತಿ ಸೈರಣೆ ಇರಲು ಸಮಾಧಿಯ ಹಂಗೆ ಕಯ್ಯ, ಶಮೆ ದಮೆ ಶಾಂತಿ ಸೈರಣೆ ಇರಲು ಸಮಾಧಿಯ ಹಂಗೆ ಕಯ್ಯ, ಲೋಕವೇ ತಾನಾದ ಬಳಿಕ ಏಕಾಂತದ ಹಂಗೆ ಕಯ್ಯ ಚನ್ನಮಲ್ಲಿಕಾರ್ಜುನ. ಲೋಕವೇ ತಾನಾದ ಬಳಿಕ ಏಕಾಂತದ ಹಂಗೆ ಕಯ್ಯ ಚನ್ನಮಲ್ಲಿಕಾರ್ಜುನ. ಇಲ್ಲಿ ಜಗನ್ಮಾತೆ ಅಕ್ಕಮಹಾದೇವಿ ತಾಯಿಯವರು ಈ ವಚನದಲ್ಲಿ ಏನು ಹೇಳ್ತಾ ಇದ್ದಾರೆ ಅಂದ್ರೆ, ಈ ಲೋಕದಲ್ಲಿ ಏನು ನಾವು ಹುಟ್ಟಿ ಬಂದಿದ್ದೇವಲ್ಲ, ಹುಟ್ಟಿ ಬಂದ ಮೇಲೆ ಈ ಲೋಕವನ್ನು ತೊರೆದು ಬದುಕಬಾರ್ದು ಅಂತ ಹೇಳ್ತಾರೆ ಅವರು. ಅಂದರೆ ಈ ಜನರ ಮಧ್ಯೆ ಏನು ನಾವು ಬಂದಿದ್ದೇವಲ್ಲ, ಈ ಸಮಾಜದ ಮಧ್ಯೆ ನಾವು ಬಂದಾಗ ಈ ಸಮಾಜದೊಡನೆ ನಾವು ಇಲ್ಲಿ ಬದುಕಬೇಕಾಗ್ತದೆ. ಇದನ್ನು ತೊರೆದು ಬದುಕೋದಕ್ಕೆ ಆಗೋದಿಲ್ಲ. ಮನುಷ್ಯ ಸಮಾಜ ಜೀವಿ ಇವ. ಯಾಕಂತ ಕೇಳಿದರೆ ಬಂಧು ಬಳಗ, ಊರು ಕೇರಿ, ದೇಶ ರಾಜ್ಯ, ಹೀಗೇನು ಒಂದು ಸಮಾಜವನ್ನು ಆತ ಕಟ್ಟಿಕೊಂಡಿದ್ದಾನಲ್ಲ, ಆ ಕಟ್ಟಿಕೊಂಡ ಸಮಾಜದ ಮಧ್ಯದಲ್ಲಿಯೇ ಆತ ಬದುಕಿ ಬಾಳಿ ಒಂದು ಸಂತೋಷದಿಂದ ಜೀವನವನ್ನು ಆತ ಕಳಿಬೇಕಾಗ್ತದೆ. ನಾನು ಸಮಾಜ ಬಿಟ್ಟು ಹೋಗ್ತೀನಿ ಅಂತ ಹೇಳಿದರೆ ಆತ ಮೃಗ ಆಗ್ದಂಗೆ ಆಗ್ತಾನೆ, ಪ್ರಾಣಿ ಕುಲಕ್ಕೆ ಸೇರಿದವ ಆಗ್ತಾನೆ. ಅದಕ್ಕೋಸ್ಕರ ಈ ಏನು ಸಮಾಜ ಧರ್ಮ ಇದೆ ಅಂತಲ್ಲ, ಈ ಸಮಾಜದಲ್ಲಿ ಹುಟ್ಟಿ ಬಂದ ಮೇಲೆ ಅಲ್ಲೇ ನಾವು ಬದುಕನ್ನು ಸವಿಸಬೇಕಾಗಿದ್ದು ಪ್ರತಿಯೊಬ್ಬರ ಕರ್ತವ್ಯ. ಅದಕ್ಕೆ ಯಾವ ರೀತಿ ಬದುಕಬೇಕು ಅನ್ನೋದನ್ನು ಇಲ್ಲಿ ಅಕ್ಕಮಹಾದೇವಿ ತಾಯಿಯವರು ನಮಗೆ ಈ ವಚನದಲ್ಲಿ ಸಂದೇಶವನ್ನು ಕೊಡ್ತಾ ಇದ್ದಾರೆ. ಉಸಿರಿನ ಪರಿಮಳವಿರಲು ಕುಸುಮದ ಹಂಗೆ ಕಯ್ಯ. ಅಂದರೆ ನಾವೇನು ಉಸಿರಾಡ್ತವಲ್ಲ, ಆ ಉಸಿರು ತೆಗೆದುಕೊಳ್ಳೋದು ಬಿಡೋದು ಅದೇ ಒಂದು ಪರಿಮಳ ಅಂತ ಹೇಳ್ತಾರೆ ಅವರು. ಅಂದರೆ ಈ ಉಸಿರು ಏನು ಒಂದು ತಾಯಿಯ ಗರ್ಭದಲ್ಲಿದ್ದಾಗ ಈ ಉಸಿರು ಏನು ನಮಗೆ ಬರ್ತೈತಲ್ಲ, ಕೊನೆ ಕ್ಷಣದವರೆಗೆ, ಅಂದರೆ ನಮ್ಮ ಅಂತ್ಯದವರೆಗೆ ಆ ಉಸಿರು ನಮ್ಮನ್ನು ಹಿಡಿದಿಡ್ತದೆ, ನಮ್ಮನ್ನು ಬದುಕಿಸ್ತದೆ. ಉಸಿರು ನಿಂದಿರ್ತು ಅಂದರೆ ಅಲ್ಲಿ ಮನುಷ್ಯ ಇಲ್ಲ ಅಂತ. ಅದು ಹುಟ್ಟಿದ ಆರಬ್ಧದಿಂದ ಒಂದು ದಿನಾನೂ ಒಂದು ಗಂಟೆ ಒಂದು ಅರಗಳಿಗೆ ಬಿಟ್ಟು ಉಸಿರು ಇರೋದಿಲ್ಲ. ಹಾಗೆ ಉಸಿರು ಅದು ಏನಂದ್ರೆ ಅದೊಂದು ಪರಿಮಳ ಇದ್ದ ಹಾಗೆ. ಯಾಕಂದರೆ ಅದೇ ಒಂದು ಉಸಿರೇ ನಮಗೆ ಒಂದು ಪ್ರಾಣಕ್ಕೆ ಆಧಾರ. ಅದಕ್ಕೆ ಪ್ರಾಣವಾಯು ಅಂತ ಕರೀತಾರೆ. ಅದಕ್ಕೆ ಕುಸುಮದ ಹಾಗೆ ಕೈಯ ಅಂದರೆ ಅಲ್ಲಿ ಆ ಉಸಿರೇ ಒಂದು ಪರಿಮಳ ಆದಂತಾದಾಗ ಆ ಕುಸುಮ ಒಂದು ಹೂವಿನ ಒಂದು ಪರಿಮಳ, ಅದು ಅದಕ್ಕೆ ಬೇಕು ನನಗೆ. ಮತ್ತೊಂದು ಹೂವು ಅದರಲ್ಲಿರುವ ಪರಿಮಳ ಅಂದರೆ ಮತ್ತೊಂದನ್ನು ಅಲ್ಲಿ ಆ ಪರಿಮಳವನ್ನು ಪಡೆಯೋದಕ್ಕೋಸ್ಕರ ಆ ಹೂವನ್ನು ಆಶ್ರಯಿಸಬೇಕಾಗ್ತದೆ. ಅದಕ್ಕೋಸ್ಕರ ಅಲ್ಲಿ ನಮ್ಮ ಉಸಿರನ್ನೇ ಒಂದು ಪರಿಮಳವನ್ನಾಗಿ ಮಾಡಿಕೊಳ್ಬೇಕು ಅನ್ನೋದನ್ನು ಆ ತಾಯಿಯವರು ಇಲ್ಲಿ ಹೇಳ್ತಾಯಿದ್ದಾರೆ. ಹಾಗೆ ಮುಂದೆ ಏನು ಹೇಳ್ತಾರಂದ್ರೆ, ಶಮೆ ಧಮೆ ಶಾಂತಿ ಸೈರಣೆ ಇರಲು ಸಮಾಧಿಯ ಹಾಗೆ ಕೈಯ. ಅಂದರೆ ಸಮಾಧಿ ಅಂದರೆ ಸಾಮಾನ್ಯವಾಗಿ ಭಾಳ ಜನ ಏನು ಮಾಡ್ತಾರಂದ್ರೆ ಅವರು ಆ ಗವಿಯೊಳಗೆ ಕುಂತಾರ, 10 ವರ್ಷ ಕುಂತಾರ, 12 ವರ್ಷ ಕುಂತಾರ, ಊಟ ಮಾಡಿಲ್ಲ, ನಿದ್ದೆ ಮಾಡಿಲ್ಲ, ತಪಸ್ಸಿ ಕುಂತಾರ, ಯಾರನ್ನೂ ಮಾತಾಡ್ಸೋದಿಲ್ಲ ಅವರು, ಹಂಗೆ ಅಲ್ಲಿ ತಪಸ್ಸು ಮಾಡ್ತಾ ಇದ್ದಾರೆ ಅವರು ಅಂತ ಹೇಳಿ. ಯಾಕಂತ ಕೇಳಿದ್ರೆ ಆತ ಸಮಾಜಕ್ಕೆ ಯಾವುದೋ ಒಂದು ಕೊಡುಗೆ ಆತನಿಂದ ಇರೋದಿಲ್ಲ. ಒಳ್ಳೆಯದೇ ಆಗಲಿ ಕೆಟ್ಟದ್ದೇ ಆಗಲಿ ಆತನಿಂದ ಕೇವಲ ಆತ ಒಂದು ಕಣ್ಣು ಮುಚ್ಕೊಂಡು ಕೂತ್ಕೊಂಡ ಅಂದ್ರೆ ಏನು ಪ್ರಯೋಜನ ಅದು? ಅವನಲ್ಲಿರುವಂಥ ಒಂದು ಜ್ಞಾನವನ್ನಾದರೂ ಸಮಾಜಕ್ಕೆ ಕೊಡಬೇಕಲ್ಲ. ಹಾಗೆ ಸಮಾಧಿ ರೂಪದಲ್ಲಿ ಕುಳಿತುಕೊಂಡ್ಬಿಟ್ರೆ ಅವ ಏನು ದೊಡ್ಡವ ಅನಿಸಿಕೊಳ್ಳೋದಿಲ್ಲ. ಅದಕ್ಕೆ ಅದಕ್ಕೂ ಪೂರ್ವದಲ್ಲಿ ಮನುಷ್ಯನಲ್ಲಿ ಏನು ಇರಬೇಕು ಅನ್ನೋದನ್ನು ಆ ತಾಯಿಯವರು ಇಲ್ಲಿ ಹೇಳ್ತಾರೆ. ಕ್ಷಮೆ ಅಂದರೆ ಯಾರಾದರೂ ಒಂದು ತಪ್ಪನ್ನು ಎಸಗಿದಾಗ, ಯಾರಾದರೂ ಒಂದು ತಪ್ಪನ್ನು ಮಾಡಿದಾಗ ಅದನ್ನು ಕ್ಷಮಿಸಬೇಕು, ಕ್ಷಮಿಸುವಂಥ ಗುಣ ನಮ್ಮಲ್ಲಿ ಇರಬೇಕು ಅನ್ನೋದನ್ನು ಹೇಳ್ತಾರೆ. ಅದೇ ರೀತಿ ಧಮೆ ಅಂದರೆ ದಯೆ. ಈ ದಯೆ ಅನ್ನೋದೇನೈತಲ್ಲ ಬಹಳ ಮುಖ್ಯವಾಗಿದ್ದು. ಅದಕ್ಕೋಸ್ಕರ ಗುರು ಬಸವಣ್ಣನವರು ದಯವಿಲ್ಲದ ಧರ್ಮ ಅದಾವುದಯ್ಯ ಅಂತ ಹೇಳಿ ಅಲ್ಲಿ ಕೇಳ್ತಾರೆ. ದಯ ಇರಬೇಕು ಸಕಲ ಪ್ರಾಣಿಗಳೆಲ್ಲರಲ್ಲಿ, ಎಲ್ಲ ಪ್ರಾಣಿಗಳಲ್ಲಿಯೂ ಸಹಿತ ಅಲ್ಲಿ ಮನುಷ್ಯನಿಗೆ ಏನಿರಬೇಕಂದ್ರೆ ದಯ ಇರಬೇಕು ಅನ್ನೋದನ್ನು ಗುರು ಬಸವಣ್ಣನ ಹೇಳ್ತಾರೆ. ಅದೇ ರೀತಿ ಇಲ್ಲಿ ಆ ದಯೆಯನ್ನು ನಾವು ಅಳವಡಿಸಿಕೊಳ್ಳಬೇಕು ಅನ್ನೋದನ್ನು ಆ ತಾಯಿಯವರು ಇಲ್ಲಿ ಹೇಳ್ತಾರೆ. ಅದೇ ಮುಂದೆ ಏನು ಹೇಳ್ತಾರೆ, ಶಾಂತಿ.
ಒಂದು ಗಲಭೆಗೆ ಹೋಗದೆ, ಮತ್ತೊಬ್ಬರ ಕೂಟ ಜಗಳ ಮಾಡದೆ, ಮತ್ತೊಬ್ಬರ ಮನ ನೋಯಿಸದೆ ಶಾಂತಿಯಿಂದ ಇರಬೇಕು ಅನ್ನೋದನ್ನು ನಾವು ಅದನ್ನು ಶಾಂತವಾಗಿರುವುದನ್ನು ಅದಕ್ಕೆ ಹೇಳ್ತಾರೆ ಶಾಂತಿ ಅಂತೇಳಿ, ಎಲ್ಲರೂ ಶಾಂತರಾಗ್ರಿ ಅಂತ. ಹಾಗೆ ಮುಂದೆ ಏನು ಹೇಳ್ತಾರೆ, ಸೈರಣೆ ಇರಲು. ಅಂದರೆ ಏನೇ ಒಂದು ಆಪತ್ತುಗಳು, ಸುಖಗಳು, ದುಃಖಗಳು ಏನೇ ಬಂದರೂ ಅದನ್ನ ಸೈರಿಸಿಕೊಳ್ಳುವಂಥ ಒಂದು ಶಕ್ತಿ ನಮಗೆ ಬರಬೇಕು. ನಾವು ಒಳ್ಳೆಯದೇ ಆಗಲಿ ಕೆಟ್ಟದ್ದೇ ಆಗಲಿ ಅದನ್ನು ಸಹಿಸಿಕೊಳ್ಬೇಕು, ಅದನ್ನು ಪ್ರತಿರೋಧ ಮಾಡಬಾರ್ದು. ಅದನ್ನು ಪ್ರತಿರೋಧ ಮಾಡಿದಾಗ ಅದು ಮತ್ತೊಂದು ಸ್ವಲ್ಪ ಹೆಚ್ಚಿಗೆ ಆಗ್ತದೆ ಅದು. ಅದಕ್ಕೋಸ್ಕರ ಅಲ್ಲಿ ಏನು ಹೇಳ್ತಾರೆ, ಸೈರಣೆ ಇರಬೇಕು. ಅದಕ್ಕೋಸ್ಕರ ಇಲ್ಲಿ ಏನು ಹೇಳ್ತಾರೆ ಅವರು, ಶಮೆ ದಮೆ ಶಾಂತಿ ಸೈರಣೆ ಇವುಗಳನ್ನೆಲ್ಲ ಅಳವಡಿಸಿಕೊಂಡಂಥ ಮನುಷ್ಯ ಅಲ್ಲಿ ಸಮಾಧಿ ಸ್ಥಿತಿಗೆ ಹೋಗುವಂಥ ಅವಶ್ಯಕತೆ ಇಲ್ಲ, ಅಥವಾ ತಪಸ್ಸಿಕೊಂಡಿರುವ ಅವಶ್ಯಕತೆ ಇಲ್ಲ, ಜಪ ಮಾಡುವ ಅವಶ್ಯಕತೆ ಇಲ್ಲ ಅನ್ನೋದನ್ನು ಇಲ್ಲಿ ಅಕ್ಕಮಹಾದೇವಿ ತಾಯಿಯವರು ಹೇಳ್ತಾ ಇದ್ದಾರೆ. ಮುಂದೆ ಏನು ಹೇಳ್ತಾರೆ ಅಂದ್ರೆ, ಲೋಕವೇ ತಾನಾದ ಬಳಿಕ ಏಕಾಂತದ ಹಂಗೆ ಕೈಯ ಚನ್ನಮಲ್ಲಿಕಾರ್ಜುನ. ಈ ಲೋಕವೇ ತಾನು ಅಂದರೆ ನಾನು ಅಂದರೆ ಲೋಕ, ಲೋಕ ಅಂದರೆ ನಾನು ಅನ್ನುವಂಥ ಒಂದು ಈ ಸಮಾಜ, ಈ ಊರು ನಂದು, ಈ ಮನೆ ನಂದು, ಈ ದೇಶ ನಂದು, ಈ ರಾಜ್ಯ ನಂದು ಅಂತ ಹೇಳಿ ನಾನು ಅಂದ್ಕೊಂಡಾಗ ಅಲ್ಲಿ ಏಕಾಂಗಿಯಾಗಿರುವಂಥ ಅವಶ್ಯಕತೆ ಏನಿದೆ? ಅಲ್ಲಿ ಅವಶ್ಯಕತೆ ಇಲ್ಲ ಅಲ್ಲಿ. ಅದಕ್ಕೇ ವಿಶ್ವಗುರು ಬಸವಣ್ಣನವರು ಏನು ಹೇಳ್ತಾರೆ ಅಂದ್ರೆ, ವಿಶ್ವ ಸಂದೇಶವನ್ನು ಅವರು ಸಾರಿದ್ದೇನೆಂದರೆ, ಇವನಾರವ ಇವನಾರವ ಇವನಾರವನೆಂದೆನಿಸಿದರಯ್ಯ, ಇವ ನಮ್ಮವ ಇವ ನಮ್ಮವ ಇವ ನಮ್ಮವನೆಂದೆನಿಸಯ್ಯ, ಕೂಡಲ ಸಂಗಮ ದೇವ ನಿಮ್ಮ ಮನೆಯ ಮಗನೆಂದೆನಿಸಯ್ಯ. ಅಂದರೆ ಇವ್ರು ಯಾರು ಇವ್ರು ಯಾರು ಇವ್ರು ಯಾರು ಅನ್ನೋ ಬದಲಿ ಇವರೆಲ್ಲರೂ ನಮ್ಮವರು ಅನ್ನುವಂತಹ, ಈ ಲೋಕವೆಲ್ಲ ನನ್ನದು ಅನ್ನುವಂಥ ಒಂದು ಭಾವನೆ ಬಂದಾಗ ಅಲ್ಲಿ ಏಕಾಂಗಿಯಾಗಿರುವಂಥ ಅವಶ್ಯಕತೆ ಇಲ್ಲ ಅನ್ನೋದನ್ನು ಆ ತಾಯಿಯವರು ಇಲ್ಲಿ ನಮಗೆ ಹೇಳ್ತಾ ಇದ್ದಾರೆ. ಅದಕ್ಕೋಸ್ಕರ ನಾವು ಸಹಿತ ಇಲ್ಲಿ ನಮ್ಮ ಉಸಿರನ್ನು ಪರಿಮಳವನ್ನಾಗಿಸ್ಕೊಳ್ಬೇಕಾಗಿತ್ತು ಮತ್ತು ಶಮೆ ದಮೆ ಶಾಂತಿ ಸೈರಣೆಗಳಿರಬೇಕಾಗಿತ್ತು, ಈ ಲೋಕವೆಲ್ಲ ನಂದು ಅಂತ ತಿಳ್ಕೋಬೇಕಾಗಿತ್ತು ಅಂದಾಗ, ಅಂಥ ಒಂದು ಜ್ಞಾನ ನಮಗೆ ಬರಬೇಕು ಅಂದಾಗ ಮತ್ತೆ ನಾವಲ್ಲಿ ಏನು ಮಾಡಬೇಕು, ವಚನಗಳನ್ನು ಓದಬೇಕಾಗ್ತದೆ. ವಚನಗಳನ್ನು ಓದಿ ಪಚನ ಮಾಡಿಕೊಳ್ಬೇಕು. ಆವಾಗ ಮಾತ್ರ ಅಂತಹ ಒಂದು ಜ್ಞಾನ ನಮಗೆ ಅಕ್ಕಮಹಾದೇವಿ ತಾಯಿಯವರು ಹೇಳಿದ ಹಾಗೆ ಅಂಥ ಒಂದು ಜ್ಞಾನ ನಮಗೆ ಪ್ರಾಪ್ತಿಯಾಗ್ತದೆ. ಅದಕ್ಕೋಸ್ಕರ ವಚನಗಳನ್ನು ಓದೋಣ, ಪಚನ ಮಾಡಿಕೊಳ್ಳೋಣ ಅಂತ ಹೇಳುತ್ತಾ ಈ ವಚನಕ್ಕೆ ವಿರಾಮ ಕೊಡ್ತಾ ಇದ್ದೇನೆ. ಶರಣು ಶರಣಾರ್ಥಿ.